ತಗೊಂಬಂದಿಲ್ಲ ತಗೊಂಬಂದಿಲ್ಲ ತಗೊಂಬಂದಿಲ್ಲ. ಹ್ಮ್. ಗಣಸಿಗೆ ಹೋಗಿದ್ದೆ ಹೋದ್ ಗುರುವಾರ.
ಹ್ಞೂ ಸರ್, ಹ್ಞೂ ಸರ್.
ಸಂತೆ ಸ್ವಲ್ಪ ಸುಮಾರಿತ್ತು.
ಹಾಂ, ಕಾಫಿ ಕುಡಿದ್ರಾ?
ಹ್ಮ್. ಎಲ್ಲ ಕುಡಿತೀನಿ ಅಲ್ಲ. ಮತ್ತೆ ಕೆ ಜಿ ಟೆಂಪಲ್ ಇದಾರಲ್ವಾ?
ಬರ್ತೀನಿ ಸರ್ ನಾಳೆ.
ಹೌದಾ? ಇಲ್ಲಿ ಮನೆ ಮುಂದಿದ್ದಾವ ಇಲ್ಲ ತಗೊಂತೀರಾ ಇಲ್ಲಿ?
ಯಾವ ನೋಡ, ಅದು ತಗೊಳ್ಳೋಣ ಅಂತ ಒಂದ್ ಜೊತೆ ಬಂದೆ.
ಹಾಂ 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 ಹಾಂ.
ಯಾವ ನಮ್ಗೆ ಸೆಟ್ ಆಗೋಂಥವು ಯಾವ ಇಲ್ಲ.
ಹೌದಲ್ಲ. ಹಾಂ ಹ್ಞೂ.
ನೋಡ್ತಾ ಇದೀನಿ, ನೋಡ್ತೀನಿ.
ಅಲ್ವಾ? ಹ್ಞೂ. ಪರವಾಗಿಲ್ಲ, ಕೆ ಜಿ ಟೆಂಪಲ್ಲು ಮತ್ತು jodugatte ಪರವಾಗಿಲ್ಲ.
ಹಾಂ ಹಾಂ.
ಏನು ಹೇಳ್ತಾರೆ ರೇಟದು?
ಅದೇನೋ ಹೇಳ್ತಾರೆ ಗೊತ್ತಿಲ್ಲ.
ಹ್ಞೂ.
ಒಂದು ಎಂಬತ್ತೊಂದು.
ಒಂದು ಲಕ್ಷದ ಎಂಬತ್ತು ಸಾವಿರ. ಹಾಂ ಹಾಂ ಹಾಂ. ಈ ಸಂತೆಯ ಹೈಲೈಟ್ ಅಂತ ಕಾಣುತ್ತೆ ಇದು.
ಹೈಲೈಟೇ ಅದು.
ಹ್ಞೂ. ಅಲ್ಲೋ ಎರಡಲ್ಲ.
ಅಲ್ಲ, ಎರಡಲ್ಲು.
ಹ್ಞೂ. ಆ ಹಳ್ಳಿಕಾರ ನಿಂತ್ಕೊಳ್ಳೋ ಭಂಗಿ ನೋಡಿ ಹೆಂಗಿದೆ ಅದು. ಹಾ ಹಾ ನೋಡಿ.
ಹ್ಮ್ ಸ್ಟೈಲು.
ಇಲ್ಲಿ ಯಾವ ಆಗಲ್ಲ, ಸಾವಿರ ಒಂದ್ ಜೊತೆ ಎತ್ಬಿಟ್ರು.
ಹ್ಮ್. ಆ ನೀಟವಾದ ಕಾಲುಗಳು. ಹಾ ನೋಡಿ ನೋಡಿ ಆ ನೋಟ. ಹಾ ಆ ನೋಟ, ನೀಟವಾದ ಕಾಲುಗಳು.
ಆ
ಹಾ ಅಲ್ವ?
ಹ್ಮ್ ಅದಕ್ಕೆ ಅಲ್ವ ಹಳ್ಳಿಕಾರು ಅನ್ನೋದು.
ಹಾ ಹಾ. ಎಷ್ಟು, ಒಂದು ಐದೂವರೆ ಅಡಿ ಇದೆಯಾ ಇದು?
ಅದೇ ಅದೇ ಅದೇ.
ಅಷ್ಟೇ ಅಲ್ವಾ? ಹ್ಮ್ ಹ್ಮ್.
ಹಂಗಾದ್ರೆ ಹೇಳ್ತೀನಿ ನೋಡಪ್ಪ, ಅವನು ಹೆಂಗಾರ ಆಗ್ಲಿ.
ಚ ಚೆನ್ನಾಗಿದಾವ್ರಿ. ಏ ಫೈನ್ ಫೈನ್.
ಹ್ಮ್ ಸರ ಸರಿ ಮಾಡ್ಬೇಕು ಮಾಡ್ಬೇಡ. ಏನ ಇರೋದದೇ ಏನ್ ಹುಡುಗರು ಸುಮಾರು ಏನಿಲ್ಲ.
ಗೌಡ ನಿಮ್ಮವ? ಯಾರು ಗೊತ್ತಾಗ್ಲಿಲ್ಲ ಇವು.
ನಮ್ಮ
ಹಾ ನಿಮ್ಮವ? ಹಾ, ಏನ್ ಬೆಲೆ ಕಟ್ಟಿದ್ರಿ?
ಒಂದು ಇಪ್ಪತ್ತು.
ಒಂದ್ ಲಕ್ಷದ ಇಪ್ಪತ್ತು ಸಾವಿರ. ಹಲ್ಲು
ಅಲ್ಲೂ ಆರಲ್ಲ ಕಡೆ
ಆರಲ್ಲಿ ಕಡೆನಾ? ಹ್ಮ್. ಬೇಸಾಯ ಮಾಡಿದೀರಾ?
ಬೇಸಾಯ ಮಾಡಿದ್ವಿ ಸ್ವಾಮಿ.
ಹ್ಮ್ ಹ್ಮ್. ಮಾರಾಟ ಮಾಡಕ್ ಬಂದಿದ್ದೀರಾ?
ಮಾರಾಟ ಬಂದ
ಹ್ಮ್. ಇದಾದ್ಮೇಲೆ ಇನ್ನೊಂದು ತಗೊಂತೀರಾ?
ಹಾಂ, ತಗೊಂತೀವಿ.
ಹ್ಮ್ ಹ್ಮ್.
ಯಾಕೆ ಹೊಡ್ಕೊಡದಿ ಹೊಡ್ಕೊಡ ಗುಂಟೆ ಹಾಕಿ ನೋಡು, ಅವಾರ್ಡ್ ಕೊಡದಿಯಾ ಹೆಚ್ಚೋಗಿ ಕೆಲಸನ. ಕೈ ಪಾಪ ಒಡ್ತಾದೆ ಕೊಡಲಿ. ಅವನ್ ಬೇರೆ ಅವನ್ ಬೇರೆ ವರ, ಅವನ್ ಬೇರೆ ವರ ಕೊಡು.
ಏನ್ ಬೆಲೆ ಕಟ್ಟೋರು?
ಒಂದ್ ಇಪ್ಪತ್ತು ಅಂತ ಹೇಳ್ತಾರೆ ನೋಡ್ರಿ.
ಒಂದ್ ಲಕ್ಷ ಇಪ್ಪತ್ತು ಸಾವಿರ ನಿಮ್ಮೇವಾ? ಹಾ, ಸರಿ ಸರಿ, ಚೆನ್ನಾಗಿದಾವಲ್ರಿ ಅಲ್ವಾ? ಹಾ, ಫೈನ್. ನೋಡಿದ ತಕ್ಷಣ ಸೆಲೆಕ್ಟ್ ಮಾಡ್ಬೋದು. ಹಾ ಅಲ್ವಾ? ಚೆನ್ನಾಗಿದಾವ್ರಿ, ಫೈನ್. ಏನ್ ತಗೊಂಡ್ರಾ? ಹಾಂ, ತಗೊಂಡ್. ಹ್ಞೂ, ಎಷ್ಟಿಗೆ ತಗೊಂಡ್ರಿ? ಹದಿನೆಂಟುವರೆ. ಹ್ಞೂ, ಹೋರಿಕರನಾ? ಹಾಂ, ಪರವಾಗಿಲ್ಲ ರೀ, ಸಾಕಿ ಒಂದು ಆರು ತಿಂಗಳು. ಹ್ಞೂ, ಇರಲಿ ಇರಲಿ, ನೀವು ಸಾಕಿದ್ರೆ ಜಾತ್ರೆ ಟೈಮಲ್ಲಿ ಒಳ್ಳೆ ಬೆಲೆಗೆ ಹೋಗುತ್ತಿದ್ದು. ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನಿವತ್ತು jodugatteಗೆ ಬಂದಿದ್ದೀನಿ, turuvekere taluk, Tumkur ಜಿಲ್ಲೆ. ಪ್ರತಿ ಭಾನುವಾರ ಇಲ್ಲಿ ದನಗಳ ಸಂತೆ ನಡೆಯುತ್ತೆ. ಬೆಳಗಿನ ಜಾವ ಆರಂಭ ಆಗುತ್ತೆ, ಸುಮಾರು ಮಧ್ಯಾಹ್ನವರೆಗೂ ಕೂಡ ಇರುತ್ತೆ. ಇಲ್ಲಿ ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. ಕರ್ನಾಟಕದ ದೊಡ್ಡ ದನಗಳ ಜಾತ್ರೆಯಲ್ಲಿ ಇದು ಒಂದು. ತುಮಕೂರು ಜಿಲ್ಲೆಯ ದೊಡ್ಡ ಸಂತೆ ಕೂಡ ಇದು, ದನಗಳ ಸಂತೆ. ತುಂಬಾ ಇತಿಹಾಸ ಪ್ರಸಿದ್ಧವಾದ ಐತಿಹಾಸಿಕ ಸಂತೆ. ಜಾಸ್ತಿ ಹಳ್ಳಿಕಾರ್ ತಳಿ ಬರುತ್ತೆ. jodugatte ಅಂದರೆ ಹಳ್ಳಿಕಾರ್, ಹಳ್ಳಿಕಾರ್ ಅಂದರೆ jodugatte. ನಿಸರ್ಗದ ಈ ರಮ್ಯ ಪ್ರದೇಶದಲ್ಲಿ ಆಲದ ಮರದ ನೆರಳಿನಲ್ಲಿ ಈ ಸಂತೆ ನಡೆಯುತ್ತೆ. ಈ ಸಂತೆಯಲ್ಲಿ ಅನೇಕ ಜನರು ಭಾಗವಹಿಸ್ತಾರೆ. ಕರ್ನಾಟಕದ ಮೂಲೆ ಮೂಲೆಯಿಂದ ಬರ್ತಾರೆ. ಅವರು ಸಾಕಿ ಬೆಳೆಸಿರುವ ಪ್ರೀತಿಯ ಜಾನುವಾರುಗಳನ್ನು ತಗೊಂಬರ್ತಾರೆ, ಮಾರಾಟ ಮಾಡ್ತಾರೆ, ಖರೀದಿ ಮಾಡ್ತಾರೆ ಮತ್ತು ಸಂತೆಯ ಭಾಗ ಆಗ್ತಾರೆ. jodugatte ದನಗಳ ಸಂತೆ ಪ್ರತಿ ಭಾನುವಾರ, turuvekere taluk, Tumkur ಜಿಲ್ಲೆ.
ಹಾಂ, ಗಿರಾಕಿ ಕಮ್ಮಿ ಗೌಡ್ರೆ.
ಹ್ಮ್ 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 ಆದ್ರೂ ಪರವಾಗಿಲ್ಲ.
ಹಾಂ,
ನಿಮ್ಮವ ಇವು? ನಿಮ್ಮವ?
ನಮ್ಮ ಒಂದು ಜೊತೆ, ಒಂದು ಜೊತೆ.
ಹೌದಾ? ಹ್ಮ್ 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 ಇದೆ ಇದು ನಿಮ್ದಾ?
ಹಾಂ ಹಾಂ, ಇವೊಂದು ಜೊತೆ, ಆ ಕಡೆ ಒಂದು ಜೊತೆ.
ಎಷ್ಟು ರೇಟ್ ಎಷ್ಟಿದ್ದು?
ಇವು ಅರವತ್ತೈದು ಹೇಳ್ತೀವಣ್ಣ.
ಅರವತ್ತೈದು. ಅವು ಅರವತ್ತೈದನಾ?
ಅವು ಅರವತ್ತೈದು. ಹ್ಞೂ ಹ್ಞೂ, ಹೋರಿ ಅವು ಕಟ್.
ಹೋರಿಕರಗಳೇನಾ? ಖರ್ಚು ಹ್ಞೂ ಎರಡು ಅರವತ್ತೈದು.
ಹಾಂ
ಹ್ಞೂ ಆದ್ರೂ ಹೊರಗಿನ ಜನ ಬಂದವ್ರಿ.
ಹಾಂ, ಬಂದರ್ ಬಂದರ್.
ಹ್ಞೂ ಗೊತ್ತಾಗ್ಬಿಡುತ್ತೆ ನೋಡಿ.
ಇಲ್ಲ ಇಲ್ಲ, ಯೂಟ್ಯೂಬ್ನವರು.
ಹ್ಞೂ
ನಮ್ ಸಾಹೇಬ್ರು ಯೂಟ್ಯೂಬ್ಗೆ ಹಾಕ್ತಾರೆ.
ಸರ್, ಏನು ಬೆಲೆ ಕಟ್ಟಿದ್ದೀರಾ?
ಅವು ಒಂದು ಐದು
ಒಂದು ಲಕ್ಷದ ಐದು ಸಾವಿರ. ಹಲ್ಲು?
ಎಲ್ಲೋ ಕಡೆ
ಕಡೆ ಹಲ್ಲು.
ಯೂಟ್ಯೂಬಲ್ಲಿ ಬರ್ತಾವಣ್ಣ.
ಹ್ಞೂ ಪರವಾಗಿಲ್ಲ, ಹೊರಗಡೆಯಿಂದ ಬಂದ ಜನ ಬಂದವ್ರೆ.
ಹಾ, ಬಂದವ್ರು.
ಹ್ಞೂ ನಾವು ಗಣಸಿಗೆ ಹೋಗಿದ್ದೇವಲ್ಲ, ಇಷ್ಟೊಂದು ಇರಲಿಲ್ಲ.
ಗೆಣಸಿಲಿ ಜನ ಇಲ್ವಾ?
ಇಲ್ಲ, ಹೊರಗಡೆಯಿಂದ ಯಾರು ಬಂದಿರಲಿಲ್ಲ ಸರ್. ಹ್ಞೂ ಇಲ್ಲಿ jodugatteಗೆ ಏನಾಗುತ್ತೆ ಗೊತ್ತಾ, hallikar ಜಾಸ್ತಿ ಬರುತ್ತೆ ಅಂತೇಳಿ ಇಲ್ಲಿಗೆ ಬರ್ತಾರೆ ಇಲ್ಲಿ.
ಹಾಂ ಹಾಂ, ಹೌದು.
ನೋಡ್ರ, ನಿಮ್ಮವ ನಿಮ್ಮವ
ನಮ್ಮವಲ್ಲ ಇವು.
ಇವು ನಿಮ್ಮವ? ಹಾಂ, ಏನು ಬೆಲೆ ಕಟ್ಟಿದ್ರು?
ಅವು ಎಂಬತ್ತೈದು.
ಎಂಬತ್ತೈದು. ಹೋರಿಕರನ?
ಹ್ಞೂ,
ಇನ್ನೂ ಹಲ್ಲಾಗಿಲ್ಲ ಅಲ್ಲ?
ಇಲ್ಲ.
ಹ್ಞೂ
ರಾಮಪ್ಪ ಅತ್ತ ಹಿಡ್ಕೊಂಡು ಅಲ್ಲಿ ಹಿಡ್ಕೋದ್ರು.
ಗೌಡ್ರ ನಿಮ್ಮವ? ಗೌಡ್ರ ನಿಮ್ಮವ?
ನಮ್ಮವಲ್ಲ ಗೌಡ್ರೆ, ತೊಂಬತ್ತೈದು ಹೇಳ್ತಾರೆ.
ಹೌದಾ? ತೊಂಬತ್ತೈದಾ?
ರಾಗಿ ಬಿಡಕ್ ಹೋಗ್ಯಾರ
ಹೋಗ್ಬೇಕೀಗ.
ಅದೇನ್ ಬಿಟ್ಟೆ ಬಿಡ್ತೀವಿ, ನಿಮ್ ರಾಗಿ ಜಾಸ್ತಿ ಹೋಯ್ತವೆ ಅಂತ ಆಮೇಲೆ ಹ್ಮ್ ತೊಳೆದ್ರೆ
ರಾಗಿ ಜಾಸ್ತಿ ಐತೆ. ಎಲ್ಗೋಯ್ತವಂತೆ?
ಜಾಸ್ತಿ ಎಷ್ಟಿ ಬೇಕಾಯ್ತದಲ್ಲ, ಮತ್ತೆ ಎಕರೆಗೆ ಐದು ಸೇರ್ ಬಿಡೋರು.
ಏ ನಾವು Tumkur, Indian hallikar. Mobile ಇದೆಯಾ ಗೌಡ್ರ ನಿಮ್ಮದು? ನಿಮ್ದು ಯಾವುದು ಇದಾ?
ನಮ್ದು ಹೇಳ್ತಿದ್ದೀನಿ ಸ್ವಾಮಿ.
ಹೌದಾ? ಏನು ಬೆಲೆ ಕಟ್ಟಿದ್ದೀರಾ?
ಅವು ಒಂದು ಹೊತ್ತು ಹೇಳ್ತೀವಿ, ಒಂದು ಲಕ್ಷದ ಹತ್ತು ಸಾವಿರ.
ಒಂದು ಲಕ್ಷದ ಹತ್ತು ಸಾವಿರ.
ಇವು ಎಂಬತ್ತು ಸಾವಿರ.
ಇವು ಎಂಬತ್ತು ಸಾವಿರನಾ? ಇವು ಹೋರಿಕರುಗಳನ್ನ?
ನೀವು ಹಸುಗಳು, ಅವು ಹೋರಿಕರ.
ಹಸುಗಳು ಹೋರಿಕರು ಅಂದರೆ ಬೀಜದೋರಿ ಕಣ್ಣ ಕಾಣುತ್ತೀವಲ್ಲ.
ಹಾಂ, ಇನ್ನು ಇನ್ನು ಇದು ಮಾಡಿಲ್ಲ, ಕಸಿ ಮಾಡಿಲ್ಲ.
ಇನ್ನೂ ಮಾಡಿಲ್ಲ. ಹೌದಾ? ಕಸಿ ಮಾಡಿಲ್ಲ. ಊಟ ಸಿಗೋದು ಕಷ್ಟ ಅಲ್ವಾ?
ಹೌದು ಹೌದು
ನೆಟ್ವರ್ಕ್ ಸಿಗಲ್ಲ.
ಹೌದೌದು.
ಹ್ಮ್ ಹ್ಮ್. ನೋಡ್ರ ನಿಮ್ಮವ? ಹಾ, ಏನ್ ಬೆಲೆ ಕಟ್ಟಿದ್ದೀರಾ?
ಅವಕ್ಕೆ ಎಂಬತ್ತು ಹೇಳ್ತೀವಿ.
ಎಂಬತ್ತು. ಅಲ್ಲೂ ಇನ್ನೂ ಆಗಿಲ್ಲ. ಹಾಂ ಹ್ಮ್ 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 ಚೆನ್ನಾಗಿದಾವ್ರಿ.
ಅಲ್ಲಿ ಈಗ ಅವರ ಇನ್ನೂ ಒತ್ತಡ.